Hi, hello, good morning, welcome back to our channel Shylu vlogs. So ನಮ್ಮ ಮನೆಗೆ ಆರ್ಮಿ ಸರ್ ಬಂದಿದ್ದಾರೆ. ಹಾಯ್ ಹೇಳಿ ಎಲ್ಲರೂ.
ಜೈ ಹಿಂದ್ ಸರ್.
ಆರ್ಮಿ ಸರ್ ಬಂದಿದ್ದಾರೆ.
ಜೈ ಹಿಂದ್.
ಇವನ್ ಮಿನಿ ಸುನಿಲ್, ಇವನು ಮಿನಿ ಸುನಿಲ್.
ಅಯ್ಯೋ, ಸುನೀಲ್ ಅಂದ್ರೆ ನಾಚಿಕೆ ಅವನಿಗೆ.
ಸುನಿಲ್ ಅಯ್ಯೋ,
ಓ ನೋಡಿ, ಹಿಂಗೆ ಹಿಂಗೆ ಸುನಿಲ್ ಹಿಂಗೆ ಆಡ್ತಾರಾ?
ಪಪ್ಪ ಹಿಂಗ ಆಡ್ತಾರ ನಿಂತಾರ.
ಹೋಗಪ್ಪ ನೀನು, ನಿನ್ ಮಿನಿ ಸುನಿಲ್ ಬೇರೆ ಸುನಿಲ್.
ಮಿನಿ ಸುನಿಲ್, ಮಿನಿ soldier ಇವನು. ಅಲ್ಲೋ ಬುಜ್ಜು, soldier soldier ಇವನು.
ಮಿನಿ
ವಾ, ಈಗ ಇವಾಗ ಯಾರು ನೀನು? ಹಾಕು ಕ್ಯಾಪ್ ಹಾಕು, ಸಖತ್ತಾಗಿ ಕಾಣಿಸ್ತಿದ್ಯಾ ಪಪ್ಪ ಥರನೇ ನೀನು. ಸೊ ಇವಾಗ ನಾವು ಸ್ವಲ್ಪ ಕೆಲಸ ಇದೆ, ಹೋಗಿ ಬರೋಣ, ಊರಿಗೆ ಹೋಗಿ ಬರೋಣ ಆಯ್ತಾ? ಅಪ್ಪ ಅವ್ರವ್ರಿಗೆ.
ಹೌದಾ?
ಹ್ಮ್ ಬಿಸಿಲುಗೆ ಎಲ್ಲಿ ಹೋಗ್ಬಾರ್ದು, ಮನೇಲೆ ಬಿದ್ಕೊಂಡು ಒದ್ದಾಡ್ಬೇಕು ಅನ್ಸ್ತಾ ಇರುತ್ತೆ.
ಹಾ, ಬಿಟ್ರೆ ಇಲ್ಲೇ ಬಿದ್ದೋದಾಡ್ತೀಯ, ನಂಗೆ ಗೊತ್ತು.
ಸೊ ಇವತ್ತು facial ಮಾಡ್ಸೋಣ ಅನ್ಕೊಂಡಿದ್ದೆ ಮಾಮ್.
ಏನದು ಹೇಳ್ಬೇಕಿತ್ತು? ಏನೇ ಕೆಲಸ?
ಮಧ್ಯಾಹ್ನ ಹೋಗ್ ಮಧ್ಯಾಹ್ನ ಮಾಡ್ಸೋಣ.
ಏನಿಲ್ಲ ಮಮ್ಮಿ. ಏ ಬಾ, ಈ ಪೇಸ್ ಫೇಸಿಯಲ್ ಬೇರೆ ಕೇಳು.
ಮಾಮ್ ಪರವಾಗಿಲ್ಲ, ಹೌದೌದು ಹೊಳಿತಾ ಇದೆ.
ಏನಾಗಿದೆ ಪೇಸು? ಪಳ ಪಳ ಅಂತ ಹೊಳಿತಿದೆ ಬರೇ.
ಮಾಡಿಸ್ಬೇಕು. ಮಾಡಿಸೇ ಇಲ್ಲ ಫ್ರೆಂಡ್ಸ್, ನಾನು facial ಮಾಡಿಸೇ ಒಂದು ಏಳೆಂಟು ತಿಂಗಳಾಯ್ತು. ಅವತ್ತೇನು ಮಾಡಿಸ್ದೆ ಅಂತ ಕೇಳ್ತೀರಲ್ಲ, ಅವತ್ತು ಕ್ಲೀನಪ್ ಮಾಡ್ಸಿದ್ದು ನಾನು.
ಅಯ್ಯೋ, ಯಾವುದು ಬೇಡ ಬರೇ, ಚೆನ್ನಾಗಿದೆ.
ಏ ಮಾಮ್, ಮಸಾಜ್ ಒಳ್ಳೆ ಮಸಾಜ್ ಕೊಡ್ತಾರೆ.
ಸುನಿಲ್ ಬರೋದು ಒಂದು ಮೂರು ದಿನ ಅಂತ ಮಾಡ್ಸೆ.
ಏ ನಾಟ್ಲಿ ಮಾಮ್. ಓಕೆ ಬನ್ನಿ ಇವಾಗ ಹೋಗೋಣ. ನೋಡಿ ನಮ್ಮ ಬರ್ಡ್ ಒಂದೇ ಇದೆ, ಇದು ಫುಲ್ ಆಕ್ಟಿವ್ ಆಗಿಬಿಟ್ಟಿದೆ ಇವಾಗ. ಇದ್ರ ಜೊತೆ ಒಂದೆರಡನ್ನ ತಂದು ಬಿಡ್ಬೇಕು. ವಿಶುಗೆ ಹೇಳಿದ್ದೀನಿ ಬಿಡೋದಕ್ಕೆ. ಅಯ್ಯಯ್ಯೋ ನೋಡೋಣ, ತಂದು ಬಿಡ್ತೀನಿ ಅಂದಿದ್ದಾನೆ.
ಬುಜ್ಜು ಬುಜ್ಜು.
ಎರಡು ತಗೊಂಡ್ ಬಾ ಪೇರು ಅಂತ ಹೇಳಿದ್ದೀನಿ, ಹ್ಞೂ ಅಂದಿದ್ದಾನೆ. ಯಪ್ಪ ಕೈ ನೋಯ್ತದೆ. ಯಪ್ಪ ಲಾಕ್ ಟೈಟ್ ಆಗ್ಬಿಟ್ಟಿದೆ. ಬನ್ನಿ ಇವಾಗ ಹೋಗೋಣ. ಸೊ ಇವಾಗ ನಾವು ಅಪ್ಪ ಅವ್ರ ಮನೆಗೆ ಬಂದ್ವಿ. ಬಂದಾಗ ಮನೆಗೆ ಮೂರು ಹೊಸ ಗೆಸ್ಟ್ಗಳು ಬಂದ್ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಯಾರಪ್ಪ ಅಂತ ಅಂದರೆ ನೋಡಿ, ಪಿಂಟು ಪಿಂಟು ಥರ ಇರೋದನ್ನೇ ಮೂರು ತಂದಿದ್ದಾರೆ. ನಮ್ಮ ಅಕ್ಕ ಪಿಂಟು ಅಂತಲೇ ಹೆಸರಿಟ್ಟಿದ್ದಾರೆ ಇದಕ್ಕೆ. ಒಂದಕ್ಕೆ ಫಸ್ಟ್ ಒನ್ ಇದೆ ಅಲ್ಲ, ಅದಕ್ಕೆ ತುಂಬ ಕ್ಯೂಟ್ ಆಗಿದೆ. ಅಂದರೆ ನಮ್ಮ ಕಡೆ ಎಲ್ಲ ಅಂದರೆ ಮರಿ, ಹಸು, ಕರು, ಕುರಿ, ಮೇಕೆ ಎಲ್ಲನೂ ಸಾಕ್ತೀವಿ. ಸೊ ಚಿಕ್ಕ ಚಿಕ್ಕ ಮರಿಗಳನ್ನ ತಂದಿದ್ದಾರೆ. ಅಂದರೆ ದೇವ್ರಿಗೆಲ್ಲ ಬಿಡ್ತಾರಲ್ಲ, ಸೊ ತಂದಿದ್ದಾರೆ. <clears throat> ವೈಟ್ಗಿದೆ. ನಾನು ಮೂರು ಏನು ಟ್ವಿನ್ಸ್ ಥರ ಥ್ರೈಸ್ ಹುಟ್ಟುತ್ತವಲ್ಲ, ಹಂಗೆ ಹುಟ್ಬಿಟ್ಟಿದ್ಯಾ. ಮೂರಕ್ಕೂ ಹಣೆಲ್ ಒಂದು ಕಪ್ ಥರ ಇದೆ, ಮತ್ತು ಬೆನ್ನಲ್ಲಿ ಹಿಂಗಿದೆಯಲ್ಲ ಅಂತ ಕೇಳಿದ್ರೆ ನಮ್ಮ ಅಕ್ಕ ದೃಷ್ಟಿ ಆಗಬಾರ್ದು ಅಂತ ಇಟ್ಟಿರೋದು, ಫುಲ್ ಬೆಳ್ಳಗಿದೆಯಲ್ಲ ಅದಕ್ಕೆ ಅಂತ ಅಂದರು. ಮತ್ತು ನಮ್ಮ ಸುಂದ್ರೀರ್ ನೋಡಿ, ಇಬ್ಬರು ಸುಂದ್ರಿನ ತೋರಿಸಿದೆ. ಒಂದು ಫುಲ್ಲು ಬ್ಲ್ಯಾಕ್ ಕರು ಇದೆ, ಹೆಣ್ಗರು, ಇನ್ನೊಂದು ಸ್ವಲ್ಪ ಲೈಟ್ನ. ಸೊ ಬುಜ್ಜಿ ಕೇಳ್ತಾ ಇದ್ದ, ಅವಾಗ ಬಂದಾಗ ತುಂಬ ಚಿಕ್ಕದಿತ್ತಲ್ಲ ಆ ಕರು ಏನಾಯಿತು, ಇದು ಹಸು ಆಗ್ಬಿಟ್ಟಿದೆಯಲ್ಲ ಅಂತ ಕೇಳ್ತಾ ಇದ್ದ. ಸೊ ಏನೋ ಒಂಥರ ದೊಡ್ಡದಾಗ್ಬಿಟ್ಟಿದೆಯಲ್ಲ, ಅದಕ್ಕೆ ಬುಜ್ಜಿಗೆ ಆಶ್ಚರ್ಯ. ಇದ್ರು ಅಮ್ಮಂದಿರು ಅಲ್ಲಿ ಫಾರ್ಮಲ್ಲಿದ್ದಾರೆ, ಅವರು ಮೇಯೋದಕ್ಕೆ ಅಂತ ಬಿಟ್ಟಿದ್ದಾರೆ. ಇದೆರಡನ್ನ ಇಲ್ಲೇ ಬಿಸಿಲು ಸಿಕ್ಕಾಪಟ್ಟೆ ಇದೆ ಪಾಪ, ಹೊರಗಡೆ ಬಿಸಿಲಿಗೆಲ್ಲ ಬಿಡೋಕ್ಕಾಗಲ್ಲ ಕರುಗಳನ್ನ ಅಲ್ವಾ. ಸೊ ಅಕ್ಕ ಇಲ್ಲಿ ಇಲ್ಲೇನೆ ಅದಕ್ಕೆ ಹುಲ್ಲು, ಹಸಿ ಹುಲ್ಲು ಎಲ್ಲ ಹಾಕಿ ನೋಡ್ಕೋತಾರೆ. ಅಲ್ಲಿ ಒಂದು ದೊಡ್ಡ ಕುರಿ ಮರಿ ಇದೆ, ದೊಡ್ಡದು. ಸೊ ನಾವು ಬಂದ ತಕ್ಷಣ ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಬಂದಿದ್ದೆ ಇಲ್ಲಿಗೆ ಮಾತಾಡ್ಸೋದಕ್ಕೆ. ಏನು ಗೊತ್ತಾ, ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಒಂಥರ ರಿಯಾಕ್ಟ್ ಮಾಡ್ತಾ ಇದ್ದಾವೆ ನಮ್ಮ ಮಾತಿಗೆ ಅಂತ ಫೀಲ್ ಆಗುತ್ತೆ. ಆ ಕುರಿ ಮರಿಗಳಾಗಿರ್ಬೋದು, ಈ ಥರ ಕರುಗಳಾಗಿರ್ಬೋದು. ಇನ್ನೂ ನಾವೆಲ್ಲ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಡು ಬೆಳೆದಿರೋದೇನೆ, ನಮಗೇನು ಹೊಸದಲ್ಲ ಕರು ಕುರಿ ಎಲ್ಲ ನೋಡಿದ್ರೆ. ಯಾಕಂದರೆ ನಾವು ಹಳ್ಳಿಯಲ್ಲೆಲ್ಲ ಕಾಮನ್ ಮನೆಗೊಂದು ಹಸು ಕುರಿ ಕರು ಎಲ್ಲನೂ ಇರ್ತಾಯಿತ್ತು. ಸಿಟಿಯಲ್ಲಿ ಹಂಗೆಲ್ಲ ಇಲ್ಲ, ಹಸುಗಳನ್ನ ನೋಡಬೇಕಂದ್ರೆ ಭಾರಿ ಕಷ್ಟ, ಬಂದಾಗ ನೋಡಬೇಕು. ಸೊ ಇಷ್ಟು ದೊಡ್ಡ ಇನ್ನೂ ಒಂದು ಮನೆ ಕಟ್ಟಷ್ಟು ಪ್ಲೇಸ್ ಇದೆ. ಇಲ್ಲಿ ಗಿಡಗಳು, ಮತ್ತು ತರಕಾರಿ ಸ್ವಲ್ಪ, ಮತ್ತು ಇಲ್ಲಿ ಹಸು ಹಸುಗೆ ಒಂದು ಫಾರ್ಮು ಎಲ್ಲ ಮಾಡ್ಕೊಂಡಿದ್ದಾರೆ. ಏನೋ ಒಂಥರ ಫುಲ್ ವಿಶಾಲವಾಗಿದೆ. ಈ ಪ್ಲೇಸಲ್ಲಿ ಹಳೆ ಮನೆ ಇತ್ತು ಅಪ್ಪವ್ರದ್ದು, ಇವಾಗ ಹೊಸ ಮನೆ ಆಗೋಕ್ಕಿಂತ ಮುಂಚೆ ಹಳೆ ಮನೆ ಇತ್ತಲ್ಲ, ಆ ಮನೆ ಇತ್ತು. ನಾನು ವಾಪಸ್ ಮನೆಗೆ ಬಂದು ಬುಜ್ಜಿ ಮಲಗಿದ ಮೇಲೆ ಇವಾಗ ಸಲೂನ್ಗೆ ಹೋಗ್ತಾ ಇದ್ದೀನಿ. ಹೇಳಿದ್ನಲ್ಲ facial ಮಾಡಿಸ್ಬೇಕು ಅಂತ. ಸೊ ಒಂದು ನಾಲ್ಕೈದು ತಿಂಗಳೇ ಆಗಿರ್ಬೋದು ಕ್ಲೀನಪ್ ಮಾಡಿಸಿ. ಸೊ ಇವಾಗ facial ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ.
ಸೊ ಇವಾಗ ನಾನು ಬಂದೆ, ಬುಜ್ಜಿನೆಲ್ಲ ಕರ್ಕೊಂಡು ಬಂದರೆ facial ಎಲ್ಲ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ಬಂದೆ. ನೋಡುವ ಯಾವ facial ಮಾಡಿಸೋದು ಅಂತ ಡಿಸೈಡ್ ಮಾಡಿಲ್ಲ, ಬಟ್ ಮಾಡಿಸ್ಬೇಕು. I need some rest to my face.
ಇಲ್ಲಿ ಬಂದೆ ನಾನು. ಅಂದರೆ ಇಲ್ಲಿ facial ಆಗಿರ್ಬೋದು, ವ್ಯಾಕ್ಸಿಂಗೇ ಸಬ್ ಸಪ್ರೇಟ್ ರೂಮ್ಸ್ ಇರುತ್ತೆ. ಸೊ facial ಎಲ್ಲ ಅವರು ಮಲಗ್ಸೇನೆ facial ಮಾಡೋದು, ನಮಗೂ ಕಂಫರ್ಟೇಬಲ್ ಫೀಲ್ ಆಗಬೇಕಲ್ವ. ಸೊ ನಾವು ರಿಲ್ಯಾಕ್ಸಿಂಗ್ ಅಂತ ಬಂದಿರ್ತೀವಿ ಫೇಶಿಯಲ್ಗೆ. ಸೊ ಮಸಾಜ್ ಎಲ್ಲ ಮಾಡಬೇಕಾದ್ರೆ ಚೇರ್ ಮೇಲೆಲ್ಲ ಕೂತ್ಕೊಂಡು ಅದು ಅವ್ರಿಗೂ ಕಂಫರ್ಟೇಬಲ್ ಇರೋದಿಲ್ಲ, ನಮಗೂ ಕಂಫರ್ಟೇಬಲ್ ಇರೋಲ್ಲ ಅಂದ್ಬಿಟ್ಟು ಈ ಥರ ಒಂದಿದೆ. ಆ್ಯಂಬಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲಿ ವ್ಯಾಕ್ಸಿಂಗ್ಗೆ ಸಪ್ರೇಟ್, ಮೆನಿಕ್ಯೂರ್ ಪಡಿಕ್ಯೂರ್ಗೆ ಸಪ್ರೇಟ್. ನಾನು ಒನ್ ಟೈಮ್ ತೋರಿಸಿದ್ದೆ, ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ವಿಶಾಲವಾಗಿದೆ ಅಂತ. ಸೊ ಅವರು ಹೋಗಿದ್ರು ಹೊರಗಡೆ ಎಲ್ಲ ಫೇಶಿಯಲ್ಗೆಲ್ಲ ಬೌಲ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬರೋದಕ್ಕೆ. ಇಲ್ಲಿ ಒಂದು ದೊಡ್ಡ ಮಿರರ್ ಇದೆ. ವ್ಯಾಕ್ಸಿಂಗ್ ಎಲ್ಲ ಬೇಕು ಅಂದರೆ ಚೇರ್ ಮೇಲೆ ಕೂತ್ಕೊಂಡು ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಕೋಬೋದು. ಸೊ ನನಗೆ ಎಂತ ಇವಾಗ ಮಸಾಜ್ ಕ್ರೀಮ್ ಹಾಕಿ ಮಸಾಜ್ ಎಲ್ಲ ಮಾಡ್ತಾಯಿದ್ರು. ಅದನ್ನ ಒಂದು ಪುಟ್ಟದಾಗಿ ವಿಡಿಯೋ ಕ್ಲಿಪ್ ಮಾಡಿಕೊಂಡೆ, ಯಾಕಂದರೆ ಕಣ್ಣು ಬಿಡೋಕ್ಕಾಗಲ್ಲ ಅಲ್ವಾ. ಆ್ಯಕ್ಚುಲಿ ಇದು ಸ್ಕ್ರಬ್ ಆದಮೇಲೆ ಸ್ಟೀಮ್ ಕೊಡ್ತಾ ಇದ್ದಿದ್ದು. ನನಗೆ ಒಳ್ಳೆ ನಿದ್ದೆ ಬರೋ ಥರ ಫೀಲ್ ಆಗ್ತಾಯಿತ್ತು. ಬಟ್ ಹಾಗೆ ಕಣ್ಣು ಬಿಟ್ಕೊಂಡು ಒಂದು ಪುಟ್ಟ ವೀಡಿಯೋ ಆದರೂ ಮಾಡ್ಕೊಳ್ಳೋಣ, ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೋತಾ ಇದ್ದೀನಿ. ಅದು ಸ್ಟೀಮ್ ಆನ್ ಆಗಿತ್ತಲ್ಲ, ಸೊ ಸ್ಟೀಮ್ ಬರ್ತಾಯಿತ್ತು, ಕಣ್ಣು ಮುಚ್ಚಿ ಮುಚ್ಚಿ ಬಿಡ್ತಾ ಇದ್ದೀನಿ.
So yes, finally completed my facial. ಬನ್ನಿ ಇವಾಗ ಹೋಗೋಣ, ರಿಲ್ಯಾಕ್ಸ್ ಆಯಿತು ಒಂಥರ ಏನೋ ಫ್ರೆಶ್ ಫೀಲ್ ವಿತೌಟ್ ಮೇಕಪ್ ಅನ್ನೋದ್ಕಿಂತ ವಿತೌಟ್ ವಿತೌಟ್ ಕಾಜಲ್ ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕಾಣತ್ತೆ ನಾನು.
ನಾನು ಎಕ್ಸಸೈಸ್ ಎಲ್ಲ ಮುಗಿಸಿ ಬಂದು ಫ್ರೂಟ್ಸ್ ಆರ್ ವೆಜಿಟೇಬಲ್ಸ್ ಇಲ್ಲ ಸೌತೆಕಾಯಿ ಏನಾದ್ರು ತಿಂತೀನಿ. ಇವತ್ತು ಕುಕುಂಬರ್ನ ತಿಂದೆ ಒಂದು. ಆ್ಯಂಡ್ ನಮ್ಮ ಮನೆಗೆ ಫಿಶ್ ಬಂದಿದೆ, ಹೊಸ ಫಿಶ್ ಅಂತ ಹೇಳ್ದಲ್ವ, ಗೋಲ್ಡ್ ಫಿಶಸ್ಸು. ಅಂದರೆ ಸ್ವಲ್ಪ costly and original gold fish ಏನು ಬರುತ್ತೆ ಅದು ಎರಡಿದೆ. ಇನ್ನು ಕಲರ್ ಫಿಶ್ ಒಂದು ಮೂರಿದೆ. ಚೆನ್ನಾಗಿದೆ. ಇದಕ್ಕೆ ನೀರಿಗೆ ಹಾಕೋದಕ್ಕೆ ಡ್ರಾಪ್ಸ್ ಎಲ್ಲ ತಂದಮೇಲೆ ಆರಾಮಾಗಿ ಚೆನ್ನಾಗೇ ಓಡಾಡ್ತಾ ಇದೆ. ನಾನು ಫ್ಲ್ಯಾಶ್ ಲೈಟ್ ಹಾಕಿಲ್ಲ, ಅವತ್ತೊಂದು ದಿನ ಹಾಕಿದ್ದೆ. ಸೊ ಯಾರೋ ಹೇಳಿದ್ರು ಅದಕ್ಕೆ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಹಾಕಬೇಡಿ ಅಂತ. ಸೊ ನಾನು ಹಾಕಿಲ್ಲ ಅವತ್ತಿಂದನೂ. ಆ್ಯಂಡ್ ಇನ್ನೂ ಊಟದ ಟೈಮ್ ಆಯಿತು, ಚಿಕನ್ ಇತ್ತು ಆ್ಯಂಡ್ ರೊಟ್ಟಿ ಹಾಕ್ತಾಯಿದ್ದೆ ಇವಾಗ ಡ್ಯಾಡಿಗೆ. ನಮಗೆ ಅಂದ್ಬಿಟ್ಟು ಹೆಸ್ರು ಕಾಳು ಉಪ್ಸಾಂಬಾರನ್ನ ಮಾಡಿದ್ದೀನಿ, ಮುದ್ದೆ ಮಾಡಬೇಕು, ಇನ್ನು ರೈಸ್ ಕೂಡ ಆಗ್ತಾಯಿದೆ. ಅಂದರೆ ಡ್ಯಾಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇರಲಿಲ್ಲ, ಅವರಿಗೆ ಅಂತ ರೆಡಿ ಮಾಡಿದ್ನಲ್ಲ ಅದನ್ನು ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಮತ್ತು ಚಿಕನ್ ಕೂಡ ಇತ್ತು. ನಾನು ತಿನ್ನಲ್ಲ ಅಂದರೆ ಚಿಕನ್ ಎಲ್ಲ ಕಮ್ಮಿ ಮಾಡಿದ್ದೀನಿ, ಮನೇಲಿ ಮಾಡಿದ್ರೂ ನಾನು ತಿನ್ನಲ್ಲ.
ಸೊ ಹಾಗಾಗಿ ಅವರಿಗೆ ಹಾಕ್ಕೊಡೋಣ ಅಂದ್ಬಿಟ್ಟು ಎಲ್ಲ ಬಿಸಿ ಮಾಡ್ತಾಯಿದ್ದೆ. ಯಾರೊಬ್ಬರು ಕೇಳಿದ್ರು, ಏನು ಚಿಕನ್ ಎಲ್ಲ ತಿಂತೀರಲ್ಲ, ಡಯಟ್ ಅಂತೀರಾ, ಏನು ಮಾಡ್ತೀರಾ ಅಂತ. ಖಂಡಿತವಾಗ್ಲೂ ನಾನು ತಿನ್ನಲ್ಲ. ನನಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗ ಮಾತ್ರ. ನಾನು ಜಾಸ್ತಿನೂ ತಿನ್ನಲ್ಲ. ನಾನು ಮೆಷರ್ಮೆಂಟಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ ಫುಡ್ನೆಲ್ಲ. ಬಟ್ ನಾನು ಡಯಟಲ್ಲಿರೋದಂತೂ ನಿಜ. ಎಕ್ಸಸೈಸು, ಡ್ಯಾನ್ಸು ಒಂದಿನನೂ ಮಿಸ್ ಮಾಡದೆ ಮಾಡ್ತಾಯಿದ್ದೀನಿ. Because ನಾನು ಒಂದು ಮೈಂಡ್ಸೆಟ್ ಇದೆ, ನಾನು ಸಣ್ಣ ಆಗಲೇಬೇಕು, ಹೆಲ್ತಿ ಫುಡ್ಸ್ನ ಇಂಟೇಕ್ ಮಾಡಬೇಕು ಅಂತೆಲ್ಲ. ಸೊ ಮನೇಲಿ ಮಾಡಿದ್ರೂ ಎಷ್ಟು ಬೇಕಷ್ಟೇ, ಅದನ್ನೇ ಒಂದು ಇದಾಗಿ ಇಷ್ಟ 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 ಅಂತ ತಿನ್ನೋದಿಲ್ಲ. ಸೊ ಎಷ್ಟು ಬೇಕಷ್ಟೇ. ಸೊ ನಮಗೂ ಕೂಡ ಅಡುಗೆ ಆಗಿದೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye bye, take care.